7,000, 7,950 ರೂಪಾಯಿ ಆಗೋದು. ಅವ ಅಜ್ಜ 7,850 ಕೊಟ್ಟವನಿ, 100 ರೂಪಾಯಿ ಹಿಡ್ಕೊಂಡೆ ಕೊಟ್ಟವನು ಅಲ್ಗುನು. ಹ್ಞೂ, ಎಷ್ಟೇ ಹೋಗ್ಲಿ ಬಿಡತ್ತ. ಒಂದು ಯಾಟೆ ಮರಿ ಯಾಕ ಸಣ್ಣಗಿದ್ದಂಗಿತ್ತು, ಒಂದು ಕಣ್ಣು ಕಾಣಿಸ್ತಿರ್ಲಿಲ್ಲ ಕೋಳಿಗೆ. ಹೋದ್ರೋ ಕೈ ಸುಮ್ಕಿರತ್ತ. ಹೆಂಗ ನೋಡಪ್ಪ, ಇವ್ಸ್ ದಿನ ಮೇವು ಹಾಕಿದ್ರು, ಕೋಳಿ ಕಸ ಗುಡಿಸಿ, ಹೆಂಗೋ ಸಾಕ್ರಿ ಮಾಡಿದ್ಕೆ ಹೆಂಗ ಒಂದು 7-7,500 ರೂಪಾಯಿ ದುಡ್ಡು ಬಂತು.
ಅಜ್ಜಿ, ಅಜ್ಜಿ, ಇದೋಟು ದುಡ್ಡು ಏನ್ ಮಾಡ್ತೀಯಜ್ಜಿ? 7,900 ರೂಪಾಯಿ ಅಂತಿದ್ಯಲ್ಲ, ಇದು ಅಷ್ಟೊಂದು ದುಡ್ಡು ಏನ್ ಮಾಡ್ಚ?
ಪಾಪ ಮಂಜಣ್ಣ, ನಿನಗೆ ಗೊತ್ತಾಗಲ್ಲ, ನೀನ್ ಸಣ್ಣ ಹುಡ್ಗ, ನಿನಗೆ ಇಟೊಂದು ಮಂಗ ಆಕೈತಿ. ಒಂದ್ಸಲಿ ಸಿರಾಕ್ ಹೋಗಿ ಬಂದ್ರೆ ಎಲ್ಲ ಖರ್ಚಾಗಿರ್ತೈತೆ ಕಣ. ಉಪ್ಪು, ಮೆಣಸಿನ್ಕಾಯಿ, ಸೋಪು, ಸೋಪಿನ ಪುಡಿ, ಟೀ ಸೊಪ್ಪು, ಸಕ್ಕರೆ, ಆಳ ಅದ್ವಾನ ಅಂತ ಸಾಂಬಾರಕ್ಕೆ, ಖಾರಕ್ಕೆ ಮೆಣಸಿನ್ಕಾಯಿ ಅಂತೆ, ಉಳ್ಳಿಗೆಡ್ಡೆ, ಟಮಾಟೆ ಹಣ್ಣು, ಹುಳ್ಳಿಕಾಯಿ, ತರಕಾರಿ ಎಂಬಗ ನಾ ತಾಣೋಗಿದ್ದ ದುಡ್ಡೊಂದು ಒಗ್ಗರ್ಣಿಗೆ ಬರಲ್ಲ. ಇನ್ಯೋಟೈತಪ್ಪ 7,900 ರೂಪಾಯಿ ಅಂದ್ರೆ ಯೋಟೈತಿ?
ಅಜಯ್, ನಾನು ಕೋಳಿಗಳ್ನ ಸಾಕಿದ್ದೀನಿ, ನನ್ ಕಡೆಗೂ ಏನನ ಒಂಚೂರು ನೋಡ್ಕೊಳಜ್ಜಿ. ಆಮೇಲೆ ನೀನು ಒಬ್ಳೆ ಎಲ್ಲ ತಗೊಂಡಿಯ, ನಂಗೂ ಏನನ ತಾಂಬ ಶಿರಾದಾಗೆ.
ಪಾಪ ಮಂಜಣ್ಣ, ಇದೆಲ್ಲ ನಿನ್ಗೆ ಕಣ. ಇಟೆಲ್ಲ ಬಡ್ಕೊಂತಿರೋದು ನಾವು, ಇಟೆಲ್ಲ ಕಷ್ಟ ಪಡ್ತಿರೋದು, ಓಣ್ ಮರಿತಿರೋದು ಯಾರಿಗೋಸ್ಕರ? ನಿನಗೋಸ್ಕರನೇನ. ನಮ್ಮ ಹುಡುಗ ಇರೋದೊಂದೈತಿ, ಚೆನ್ನಾಗಿರ್ಲಿ ಅಂತ ನಮ್ದು ಆಸೆ. ಈಗ ಆ ಸೆಲರ್ ಈ ಸೆಲರ್ ಮಕ್ಕಳು ಚೆನ್ನಾಗಿರೋದು ಅಂಗಿ ಇಕ್ಕೊಂಡು, ಚೆನ್ನಾಗಿರೋ ಪ್ಯಾಂಟ್ ಇಕ್ಕೊಂಡು ಓಡಾಡಿರೆ, ಅಲ್ಲ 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 ಅಲ್ಲ, ನನ್ನ ಮೊಮ್ಮಗಗೂ ತಂದ್ಕೊಂಡ್ ಕೊಟ್ರೆ ನನ್ನ ಮೊಮ್ಮಗನು ಹಿಂಗೆ ಇಕ್ಕೊಂಡು ಖುಷಿ ಪಡ್ತಾನಲ್ವೇ ಅಂತಾನೆ ನಾವು ಈಟು ಓಟು ಈಟು ಓಟು ಬಂದಿದ್ನ ಕೂಡಿ ಇಕ್ಕೊಂಡು ಎಲ್ಲ ಮಾಡ್ತಿರೋದು ನಿನಗೇನ. ನಮ್ದು ಇನ್ನೇನೈತೆ? ನಮ್ದು ಯಾತಲ್ ವಯಸ್ಸಾಗೈತೆ. ಏನಂದ್ರೆ, ಎಂಥದು, ಒತ್ತೊತ್ತಿಗೆ ಒಂದಿಟ್ಟು ಉಂಬಕ್ಕಿ ಇಕ್ಕಿಬಿಟ್ರೆ ಅಷ್ಟೇ ಸಾಕು ನಮಗೆ. ಇನ್ನೇನಿಲ್ಲ. ಎಲ್ಲ ನಿನಗೆ ಮಾಡ್ತಿರೋದು. ನೀನೇ ಎಲ್ಲ ಇದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ, ಸುಮ್ಕಿರು.
ಸುಮ್ಕಿರಜ್ಜಿ, ನಾನ್ ಸಣ್ಣ ಹುಡುಗನಿಂದ ಹಿಂಗೆ ಅನ್ಕೊಂಬರ್ತಿದ್ದೀರಮ್ಮ, ಎಲ್ಲ ನಿನ್ಗೇನಾ, ಎಲ್ಲ ನಿನ್ಗೇನಾ ಅಂತಾರ. ನನ್ಗೇನ್ ಮಾಡಿದ್ದೀರಮ್ಮ ನೀವು?
<laughs> ನಿನಗೆ ಹುಡುಗಾಟಿಕೆ ಇನ್ನು ನಿಂಗೆ ಅವೆಲ್ಲ ಗೊತ್ತಾಗಲ್ಲ, ಸುಮ್ಕಿರು. ದೊಡ್ಡನಾದಂಗ ಆದಂಗ ಆದಂಗೆ ಎಲ್ಲ ನಿನಗೆ ಗೊತ್ತಾಕೈತಿ. ನಿನಗೆ ಏನ್ ಬೇಕು ಹೇಳಪ್ಪ, ತಂದ್ಕೊಂಡ್ ಕೊಡ್ತೀನಿ.
ಓಹೋಹೋಹೋಹೋಹೋ. ಏನ್ ಪುಟ್ರಂಗಜ್ಜಿ, ಅಜ್ಜಿನ ಮೊಮ್ಮಗನು ದುಡ್ಡಿಕ್ಕೊಂಡು ಏನೋ ವ್ಯವಹಾರ ಮಾಡ್ತಾ ಇದ್ದೀರಾ, ಏನೋ ಜೋರಾಗಿ ಮಾತಾಡ್ತಿದ್ದೀರಮ್ಮ. ಏನ್ ಪುಟ್ರಂಗಜ್ಜಿ ಸಮಾಚಾರ?
ಏ, ಯಾತು ಇಲ್ಲ ಬಾರೆ ಅಮ್ಮಯ್ಯ. ಹುಡುಗ ಏನೋ ಕೇಳ್ತಿದ್ದ, ನಾನು ಹೇಳ್ತಿದ್ದೆ. ಬಾ ಬಾ ಕೂಕ ಬಾ.
ಅಲ್ಲ ಕಣ್ ಪುಟ್ರಂಗಜ್ಜಿ, ಆ ಕೋಳಿಗಳು ಕೊರ್ರ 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 ಅನ್ನಿಸ್ತಿದ್ದಲ್ಲ, ನಾನ್ ಹಿಡ್ಕೊಂಡ್ ಕೊಯ್ದೇನೋ ಅನ್ಕಂಡೆ. ಯಾಕ್ ಪುಟ್ರಂಗಜ್ಜಿ ಕೋಳಿಗಳು ಹಂಗೆಲ್ಲ ಕೊರ್ರ ಗುಡಿಸ್ತಿದ್ದೆ?
ಏ ಅಮ್ಮಣ್ಣಿ ಪ್ರಮೀಳಮ್ಮ, ಇಲ್ಲ ಬಾ, ಕೋಳಿನೂ ಕೊಯ್ದಿಲ್ಲ, ಯಾತು ಇಲ್ಲ. ಅದೇ ಸಿರಾದನ ವಜ್ಜಾರ ಬಂದಿದ್ದ ಒಬ್ಬ ಕೋಳಿ ತಾಮಕ್ಕಿ. ಹ್ಞೂ, ನಮ್ಮ ಒಂದು 10 ಕೋಳಿ ಇದ್ವಲೆ, ಅವನ್ ಕೊಟ್ಟಿ.
ಹಂಗಾರೆ ಕೋಳಿಗಳು ಮಾರ್ದೇನು? ಏನ್ ರೇಟಿಗೆ ಕೊಟ್ಟಜ್ಜಿ? ಎಷ್ಟು ಕೆಜಿ ಆಗಿದ್ವಲ್ಲನ?
ಯಾ ಹೂ ಕಣೆ ಅಮ್ಮಣ್ಣಿ, ಮಾರ್ದೆ. ಹ್ಞೂ, ರೇಟು ಒಂದಿಟ್ಟು ಕಮ್ಮಿ ಕೊಟ್ಟ ವಜ್ಜ, 530 ರಂಗ್ ಕೊಟ್ಟ. ನಾನು 10 ಕೋಳಿ ಮಾರ್ದೆ. ಅಲ್ಲಿಗೆ ಅದು ಇದು ಎಲ್ಲ ಸೇರಿ ಹಂಗು ಹಿಂಗು ಆಗಿ ಒಂದು 12.5 ಕೆಜಿನ 12 ಕೆಜಿನ ಆಯ್ದ್ವು ಕಣೆ ಅಮ್ಮಣ್ಣಿ. ಹಾಂ, ಒಟ್ಟು ದುಡ್ಡು ಅಲ್ಲಿಗೆ 7950 ರೂಪಾಯಿ ಏನೋ ಆಗಿತ್ತು. ಆ ಅಜ್ಜ ಒಂದು 10 ರೂಪಾಯಿ ಹಿಡ್ಕೊಂಡು ಕೊಟ್ಟೆವ್ನಿ. 7850, 7800 ಕೊಟ್ಟೆವ್ನಿ. ಹಾಂ, ಅದನ್ನೇನ ನಾನು ಈ ಹುಡುಗನು ಮಾತಾಡ್ತಿದ್ವಿ, ನೋಡಪ್ಪಯ್ಯ ಇಟ್ಟು ದುಡ್ಡು ಕೊಟ್ಟಯ್ಯ ಅಂತಾರೆ. ಅದಕ್ಕೆ ನಮ್ಮ ಮಂಜುಡು ಕೇಳ್ತಿದ್ದ, ಅಜ್ಜಿ ನಾನು ಕೋಳಿ ಸಾಕಿದ್ದೀನಿ, ನನಗೂ ಯಾತನ ಈಟ ಓಟ ನೋಡ್ಕ ಅದ್ರಾಗೆ ಅಂತಿದ್ದ. ನಾನು ಅಪ್ಪಯ್ಯ ನಾವು ಈಟೆಲ್ಲ ಬದುಕು ಮಾಡ್ತಿರೋದು, ಈಟೆಲ್ಲ ಓಣ್ ಒರಿತಿರೋದು ನಿನ್ಗೋಸ್ಕರನೇ ಕಣ. ಹ್ಞೂ, ನಾವೇನು ಹೊತ್ಕೊಂಡು ಹೋಗ್ತೀವಿ, ಎಲ್ಲ ನಿನಗೆ ಅಂತ ನಾನು ಹೇಳ್ದ ಹಂಗೆ ಕೂಕೊಂಡಿದ್ದೆ. ಹ್ಞೂ, ಏನೇ ಅಮ್ಮಣ್ಣಿ ಸಮಾಚಾರ ಪ್ರಮೀಳಮ್ಮ? ಈ ನಡುವಂತೂ ಏನು ಎಲ್ಗೆ ಹೋಗ್ತೀಯೋ ಯಾತ್ ಬತ್ತೀಯೋ ಗೊತ್ತಿಲ್ಲ. ನಮ್ಮ ಮನೆ ಕಡೆಗಂತೂ ಬರ್ದಂಗೆ ಆಗಿಬಿಟ್ಟೆ ಕಣೆ. ನಾನು ಅಲ್ಗೂ ಸುಶೀಲಮ್ಮಂತ ಅಂತಿದ್ದೆ, ಅಮ್ಮಣಿ ಯಾಕೋ ಪ್ರಮೀಳಮ್ಮಿ ನಡು ಮನೆ ಕಡೆಗೆ ಬರಲ್ ಕಣೆ, ಏನೋ ಮುಂಚ್ ಗಿಂಚ್ಕೊಂಡವಳೆ ನಮ್ಮ ಮ್ಯಾಲೆ ಅಂತನ ಮಾತಾಡ್ದೆ ಮೊನ್ನೆ ಒಂದ್ಸಲಿ ಅಲ್ಗೂ ಸುಶೀಲ ಅಂತಾಗಿ. ಹ್ಞೂ, ಯಾಕೆ ಪ್ರಮೀಳಮ್ಮ ಈ ನಡು ಮಂತಕ್ಕೆ ಬರ್ತಿರ್ಲಿಲ್ಲ?
ಏ ಪುಟ್ರಂಗಜ್ಜಿ, ಯಾರ ಮೇಲೂ ಏನ್ ಬೇಜಾರಾಗಿಲ್ಲ ನಾನು. ಹ್ಞೂ, ತೆನೆ ಕೊಯ್ಯಕ್ಕೆ ಮುಯ್ಯಾಳ್ ಮಾಡ್ಕೊಂಡಿದ್ನಲ್ವೇ, ಅವನ್ ತೀರಿಸ್ಬೇಕಲ್ವೇ? ಓ, ತೆನೆ ಕೊಯ್ದಿದ್ದಾತು, ಆಮೇಲೆ ರಾಗಿ ಕಡ್ಡಿ ಕೊಯ್ಯೋದು ಬದುಕಿದ್ದೇ ಇತ್ತು. ಅದಕ್ಕೆ ನಾನು ಎಲ್ಗೂ ಹೋಗಕ್ ಹೋಗ್ತಿರ್ಲಿಲ್ಲ. ಎದ್ದ ಯಾತ ಅಂದ್ರೆ ಅಡಿಗೆ ಮಾಡ್ಕೊಂಡು ಉಂಡು, ತೆನೆ ಕೊಯ್ಯಕ್ ಹೋಗೋದು, ರಾಗಿ ಹುಲ್ ಕೊಯ್ಯಕ್ ಹೋಗೋದು ಮಾಡ್ತಿದ್ದೆ. ಎಲ್ಗೂ ಹೋಗಿಲ್ಲ, ಬೇಜಾರು ಆಗಿಲ್ಲ, ಎಂಥದ್ದು ಇಲ್ಲ, ಸುಮ್ಕಿರತ್ತ.
ತಡಿ, ಸುಶೀಲಮ್ಗೆ ಹೇಳ್ತೀನಿ, ಕಾಪಿ ಕಾಸ್ಕೊಂಬರ್ಲಿ. ಅಮ್ಮಣಿ, ಏ ಸುಶೀಲಮ್ಮ, ಏ ಪ್ರಮೀಳಮ್ಮ ಬಂದವಳೆ, ಒಂದಿಟ್ಟು ಕಾಪಿ ಇಕ್ಕೊಂಬಾರೆ.
ಏ ಪುಟ್ರಂಗಜ್ಜಿ, ಕಾಪಿನೂ ಬೇಡ, ಯಾತು ಬೇಡ, ಸುಮ್ಕಿರು. ಓ ಏ ಸುಶೀಲಮ್ಮ, ಬೇಡ ಬೇಡ, ಸುಮ್ಕಿರು, ಕಾಪಿನೂ ಬೇಡ, ಯಾತು ಬೇಡ. ಯಾಕನ ಕಾಪಿ ಕುಡಿದ್ರೆ ಎದೆಗೆಲ್ಲ ಉರ್ದಂಗ ಆಕೈತಿ. ಈ ತೆನೆ ಕೊಯ್ಯ ತಗೋ, ರಾಗಿ ಹುಲ್ ಕೊಯ್ಯ ತಗೋನು ಏನು ಅರ್ಧ ಗಂಟೆಗೊಂದ್ಸಲಿ, 1 ಗಂಟೆಗೊಂದ್ಸಲಿ ಕಾಪಿ ಕೊಟ್ಟು ಕೊಟ್ಟು ಉಂಬಕ್ಕೆ ಸೇರ್ದಂಗ ಆಗ್ಬಿಟ್ಟು ಗ್ಯಾಸ್ಟ್ರಿಕ್ ಆದಂಗ ಆಗ್ಬಿಟ್ಟೈತಿ. ಈ ಕಾಪಿ ಕುಡಿದು ಬಿಟ್ರೆ ಉಳ್ದೇಗ್ ಬಂದಂಗ ಆಯ್ಬಿಟ್ಟು ಎದೆಗೆಲ್ಲ ಉರಿತೈತ್ ಕಣ್ ಪುಟ್ರಂಗಜ್ಜಿ.
ಅಮ್ಮಣಿ, ಏನಂದ್ರೆ ಕಾಪಿ ಬಲ್ ಕುಡಿತೀಯ ಕಣೆ ನೀನು, ನಮ್ಮಂಗಲ್ಲ. ಕಮ್ಮಿ ಮಾಡಂದ್ರ ಒಟ್ಟು ಕಾಪಿ ಕುಡಿಯೋದ್ನ. ನಾನು ನೀನು ಬಂದಿದ್ಯಾ ಅಂತ ಇಕ್ಕ ಕೇಳಿದೆ ಅಷ್ಟೇನ. ಇನ್ನೇನೇ ಅಮ್ಮಣಿ ಸಮಾಚಾರ?
ಏನಿಲ್ ಕಣ್ ಪುಟ್ರಂಗಜ್ಜಿ, ಅದೇನ ಎತ್ತರ ಹೋಗಿ ಬಂದು ಜಾಸ್ತಿ ದಿನ ಆತು, ಹೊಸ ವರ್ಷ ಬೇರೆ ಹತ್ರಕ್ ಬಂತು, ಎಲ್ಗನ ಹೋಗನೆ ಅಂತ ಕೇಳೋಣ ಅಂತ ಬಂದಮ್ಮ. ಎಲ್ಗನ ಹೊಲ್ಟಿದ್ದೀರ ನೀನು ಸುಶೀಲಮ್ಮನೂ? ಯಾಕಂದ್ರೆ ನೀವು ಅವಾಗವಾಗ ಅಲ್ಗೂ ಇಲ್ಗೂ ಹೋಗ್ತಿರ್ತೀರ. ಮೊದ್ಲಾಗಿದ್ರೆ ನನ್ನ ಕರ್ಕೊಂಡು ಹೋಗ್ತಿದ್ರಿ. ಈ ನಡುವೆ ನಾನು ಕೂಲಿ ಪಾಲಿ ಹೋಗೋದ್ರಿಂದಾನ ನಿಮ್ ಜೊತೆಗೆ ಬರಕ್ ಆಗಿರ್ಲಿಲ್ಲ. ಹೊಸ ವರ್ಷಕ್ಕೆ ಎಲ್ಗನ ಹೊಲ್ಟಿದ್ರೆ ಪುಟ್ರಂಗಜ್ಜಿ?
ಇಲ್ಲ ಕಣೆ ಪ್ರಮೀಳಮ್ಮ, ನಾವು ಎಲ್ಗೂ ಹೋಗ್ಬೇಕು ಅನ್ಕೊಂಡಿಲ್ಲ. ಯಾಕೆ ಅಮ್ಮಣ್ಣಿ, ನೀನೇನ ಅನ್ಕಂಡಿ ಜೈಂತ ತಕ ಹೋಗ್ಬೇಕು ಹೊಸ ವರ್ಷಕ್ಕೆ ಅಂತಾನೆ? ಹಾ, ಇದ್ರೆ ಹೇಳು ನೋಡೋಣ, ನಮ್ಮ ಸುಶೀಲಮ್ಮನೊಂದು ಮಾತು ಕೇಳ್ತೀನಿ, ಬೇಕಾರೆ ಹೋಗ್ ಬರೋಣ.
ನಾನು ಎಲ್ಗೂ ಅಂದ್ಕೊಂಡಿರ್ಲಿಲ್ಲ. ಇನ್ನೇನು ಗೌಡಿಗೆರಿಗೆ ಬೇರೆ ಹೋಗ್ ಬಂದಿದ್ರಿ. ಅದಕ್ಕೆ ನಮ್ ಸುತ್ತಮುತ್ತರೆಲ್ಲ ಹಂಗ ಅನ್ಕೊಂತಾರೆ, ಈ ಮಲೆ ಮಾದೇಶ್ವರನ್ ಬೆಟ್ಟ ಬುಲ್ಸಂದಕೈತಂತ ನೋಡಕ್ಕೆ. ಅಲ್ಲಿ ಹೋಗ್ ಬಂದವ್ರಿಗೂ ಒಳ್ಳೇದಾಕೈತಂತೆ, ಮಾದೇಶ್ವರ ಸ್ವಾಮಿ ಒಳ್ಳೇದ್ ಮಾಡ್ತಾನಂತೆ ಮಲೆ ಮಾದೇಶ್ವರ ಸ್ವಾಮಿ ಅಂತಾರ ಯಾರೋ ಹಿಂಗೆ ಅಂದಿದ್ರು ಕಣ್ಪುಟ್ರಂಗಜ್ಜಿ. ಅದಕ್ಕೆ ನಾನು ಹೋಗ್ ಬರೋಣ ಒಂದಿನಕ್ಕೆ ಹೋಗ, ಆದ್ರೆ ಎದ್ದೆದ್ದಾಸ್ಕೆಲ್ಲ ಎದ್ದು ಹೋಗ್ ಬಂದ್ರೆ ಬೈಗಾಗ ಒಟ್ಟೊತ್ತಿಗೆ ಬರ್ಬೋದೇನೋ ಅನ್ಕೊಂಡಿದೀನಿ. ಹಾ, ಹೊಸ ವರ್ಷದ ದಿನ ಹೋಗ್ ಬರೋಣ ಪುಟ್ರಂಗಜ್ಜಿ ಮಲೆ ಮಾದೇಶ್ವರನ್ ಬೆಟ್ಟಕ್ಕೆ.
ಅಮ್ಮಣ್ಣಿ, ಮಲೆ ಮಹದೇಶ್ವರ ಅಂದ್ರೆ ಅವಾಗ ಓಸ್ತಿನ ಹಾಡ್ ಹಾಕಾರಲ್ಲ, ಮಾದೇಶ್ವರ ದಯ ಬಾರದೆ ಬರಿದಾದ ಬಾಳಲ್ಲಿ ಬರಬಾರದೆ, ನೀನಿಲ್ಲದೆ ನನಗೆ ಬದುಕೆಲ್ಲಿದೆ.
ಹಗಲಲ್ಲೂ ನಿನ್ನದೇ ಧ್ಯಾನ, ಇರುಳಲ್ಲೂ ನಿನ್ನ ಗುಣಗಾನ, ಮಹಾದೇವ ನೆನೆಯದೆ ನಿನ್ನ ನಿಲದಯ್ಯ ನನ್ನೀ ಪ್ರಾಣ, ಕನಸಲ್ಲೂ ನೀನೇ ಸ್ವಾಮಿ, ಮನದಲ್ಲೂ ನೀನೇ ಸ್ವಾಮಿ, ಉಸಿರುಸಿರು ನಿನ್ನ ಹೆಸರೇ, ಕಣ್ತೆರೆದು ನೋಡೋ ಸ್ವಾಮಿ, ಮನೆ ದೇವ ಮಾದೇಶ್ವರನೇ, ಈ ಮೊರೆಯ ಕೇಳೋ, ನೀನಿಲ್ಲದ ಬದುಕು ನನಗೇತಕೆ, ಮಾದೇಶ್ವರ ದಯ ಬಾರದೆ.
ಅಗಳ ಪುಟ್ರಂಗಜ್ಜಿ, ಮಾದೇಶ್ವರ ಅಂತಲೇನ ಅಜ್ಜಿನೂ ಮೊಮ್ಮಗ ಇಬ್ರು ಸೇರ್ಕೊಂಡು ಹಾಡು ಹೇಳಿರಿ. ಹಾ, ಹಂಗಾರೆ ನಿಮಗೆ ಗೊತ್ತು ಕಣಮ್ಮ ಮಾದೇಶ್ವರನ್ ಬಗ್ಗೆನ? ಪ್ರಮೀಳತ್ತೆ, ಪ್ರಮೀಳತ್ತೆ, ಅವಾಗ ಮಾದೇಶ್ವರ ಹಾಡೈತಲ್ಲ, ಆ ಹಾಡಿಂದ ಕ್ಯಾಸೆಟ್ ತಂದಿತ್ತು ನಮ್ಮ ಅಪ್ಪಯ್ಯ. ಸಿದ್ರ ಬೆಟ್ಟಕ್ಕೆ ಹೋದಾಗ ಕ್ಯಾಸೆಟ್ ತಂದಿತ್ತು. ಆ ಕ್ಯಾಸೆಟ್ನ ಯಾವಾಗಲೂ ಹಾಕೋದು ನಮ್ಮ ಅಪ್ಪಯ್ಯ. ನಮ್ಮ ಅಪ್ಪಯ್ಯಗೆ ಹಾಡಂದ್ರೆ ಬೋಲು ಇಷ್ಟ. ಮಾದೇಶ್ವರ ಸ್ವಾಮಿದು ಮಾದೇಶ್ವರ ದಯ ಬಾರದೆ ಅಂತ ಹಾಡೈತಲ್ಲ, ಆ ಹಾಡ್ನ ಯಾವಾಗಲೂ ಹಾಕೋದು. ಅದಕ್ಕೆ ನಾನು ನಮ್ಮ ಅಜ್ಜಿನೂ ಕಲ್ತ್ಕೊಂಡಿದ್ವಿ ಇದನ್ನ. ಪೂರ್ತಿ ಬರ್ತೈತೆ ನನಗೆ ಈ ಹಾಡು. ಇದೊಂದು ತಿರ್ಗಾ ದೇವ ಮಾದೇವ ಬಾರೋ ಸ್ವಾಮಿ ಮಲೆಯ ಮಾದೇವ ಬಾರೋ, ಈ ಹಾಡನು ಬರ್ತೈತೆ. ತಿರ್ಗಾ ಮಾದೇಶ್ವರ ದಯ ಬಾರದೆ, ಈ ಹಾಡನು ಬರ್ತೈತೆ. ತಿರ್ಗಾ ಇನ್ನೊಂದು ಚೆಲ್ಲಿದರು ಮಲ್ಲಿಗೆಯ ಬಾನಸುರೇವಿ ಮ್ಯಾಗೆ, ಅಂದಾದ ಚಂದಾದ ಮೈಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ, ಈ ಹಾಡೆಲ್ಲ ಕಲ್ತ್ಕೊಂಡಿದ್ವಿ ಅವಾಗ. ಇವಾಗ ಇವಾಗ ಎಲ್ಲ ಮರ್ತೇವೆ ಅಷ್ಟೇ ಕಣ್ಪ ಪ್ರಮೀಳತ್ತೆ. ಅದೇ ಕಣ್ ಪುಟ್ರಂಗಜ್ಜಿ, ಈಗ ಮಲೆ ಮಾದೇಶ್ವರನ್ ಬೆಟ್ಟಕ್ಕೆ ಹೋಗಿ ಬರೋಣ ಅಂತ ಅನ್ಕೊಂಡಿದೀವಿ. ಹೋಗೋಣ ಅಂದ್ರೆ ಹೋಗೋಣ.
ಆತು ಕಣೆ ಅಮ್ಮಣ್ಣಿ, ಹೋಗೋಣ ಹೇಳು. ಅಲ್ಲ ಕಣೆ, ನಾವು ಕಂಡಿಲ್ಲ ಕೇಳಿಲ್ಲ, ಹೆಂಗ್ ಹೋಗ್ಬೇಕು ಎತ್ತ ಹೋಗ್ಬೇಕು? ನೀನೇ ಕರ್ಕೊಂಡು ಹೋಗ್ಬೇಕು ಕಣಮ್ಮ. ಹ್ಞೂ.
ನೀನ್ ಒಳ್ಳೆ ಚಂದ ಕೇಳ್ಚ ಕಣ್ ಪುಟ್ರಂಗಜ್ಜಿ. ಅಲ್ಲ ಅಲ್ಲ. ಹಂಗಾರೆ ಕಣ್ಣು ಕುಳ್ಡಾದ್ರೂ ಬಾಯಿ ಕುಳ್ಳೆ. ಹಾ, ಯಾರನ್ನ ಕೇಳಿದ್ರೆ ಹೇಳ್ತಾರೆ. ನನಗೂ ಈಟ ಊಟ ಗೊತ್ತೈತಿ. ಈಗ ಬೆಳಗಿನ ಜಾವಕ್ಕೆ ಒಂದು ಬಸ್ ಐತಂತೆ, ಸಿದ್ಧಗಂಗೆ ಮಠದಿಂದನೇ ಸೀದಾ ಮಲೆ ಮಹದೇಶ್ವರನ ಬೆಟ್ಟಕ್ಕೆ. 4:30ಗೋ 4 ಗಂಟೆಗೋ ಬಸ್ ಐತಂತೆ. ಅಲ್ಲಿ ಸಿದ್ಧಗಂಗೆ ಮಠಕ್ಕೆ ನಾವು 4:30 ಹೊತ್ತಿಗೆ ಹೋದ್ರೆ ಅಲ್ಲಿಂದನ ಸೀಟನ್ನು ಸಿಗ್ತವೆ, ಕುತ್ಕೊಂಡು ಹೋಗ್ಬೋದಂತೆ. ಲೇಟಾಗಿ ಹೋದ್ರೆ ತಿರ್ಗಾ ಬಸ್ ಸ್ಟ್ಯಾಂಡ್ ಹೋಗ್ಬಿಟ್ರೆ ಜನ ತುಂಬ್ಕೊಂತಾರಂತ ಹೋಗಕ್ಕಾಗಲ್ವಂತೆ. ಅಲ್ಲಿಂದ ಅದೊಂದು ರೂಟು. ಬೆಳಗಿನ ಜಾವಕ್ಕೆ ಹೋಗಕ್ಕಾಗ್ಲಿಲ್ಲಮ್ಮ ನಮಗೆ ಅಂತ ಅಂದ್ರೆ, ನಾವು ಎದ್ದ ಮೇಲೆ ಹೋಗ್ತೀವಿ ಅಂತ ಅಂದ್ರೆ, ನಾವು 6 ಗಂಟೆ ಮೇಲೆ ಹೋಗೋಣ ರಾತ್ನ. ಅಡುಗೆ ಪಡಿಗೆ ಮಾಡ್ಕೊಂಡು ಕುಕ್ಕಮಕ್ಕಾಗಲ್ಲ. ಅಲ್ಲೇ ಆತ ತಿಂಡಿನ ಪಂಡಿನೋ ಇಲ್ಲಾಂದ್ರೆ ದೇವಸ್ಥಾನದಾಗೆ ಊಟ ಕೊಡ್ತಾರಂತೆ. ನಾವು ತುಮಕೂರಿಂದನ ಒಂದು 6 ಗಂಟೆಗೆ ಮೈಸೂರು ಗಾಡಿ ಹತ್ತು ಬಿಟ್ರೆ, ಅಲ್ಲ ಮದ್ದೂರು ಗಾಡಿನ, ಮದ್ದೂರ ಇಳ್ಕೊಂಬಿಡೋದು. ಮದ್ದೂರಿಂದನ ಸೀದನ ಕೊಳ್ಳೆಗಾಲಕ್ಕೆ ಹೋಗೋದು. ಕೊಳ್ಳೆಗಾಲದಿಂದನ ಇದಕ್ಕೆ ಯಾವುದು ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಯಾವಾಗಲೂ ಬಸ್ ಇರ್ತಾವಂತೆ. ಪುಟ್ರಂಗಜ್ಜಿ, ಅಲ್ಲಿಗೂ ಹೋಗೋದ್ ಬೇಡ. ಸೀದಾ ಮದ್ದೂರಿಂದನ ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಯಾವಾಗ ಬಸ್ ಇರ್ತಾವಂತೆ. ಅಲ್ಲೂ ಏನು ಮದ್ದೂರಿಂದ ಸೀದನ ಸಿಗ್ಲಿಲ್ಲ ಅಂದ್ರೆ ಕೊಳ್ಳೆಗಾಲಕ್ಕೆ ಹೋಗಿ ಅಲ್ಲಿಂದ ಹೋಗೋಣ. ಹಾ, ಅಲ್ಲಿ ಬೊಲ್ ಚಂದಕ್ಕೈತಂತೆ, ಬೆಳಿಗ್ಗೆ ದರ್ಶನ ಚೆನ್ನಾಗ್ ಆಕೈತಂತೆ, ಹೋಗ ರೋಡುನು ಹಂಗೆ ಚೆನ್ನಾಗೈತಂತೆ ಅನ್ಕೊಂಡು ಪುಟ್ರಂಗಜ್ಜಿ. ಹ್ಞೂ, ಅಲ್ಲಿ ಚಾಮರಾಜನಗರ ಅಲ್ವೇ, ಸುತ್ತ ಮುತ್ತುದ್ದುನು ನೋಡಕ್ಕೆಲ್ಲನ ಬೋಲ್ ಚಂದಕ್ಕೈತಿ ಕಾಡು, ದೊಡ್ಡ ಕಾಡದು. ಕಾಡ್ನಾಗ ಹೋಗಿ ಮಲೆ ಮಹದೇಶ್ವರ ಏಳು ಬೆಟ್ಟದ ಒಡೆಯ ಕಣಮ್ಮ ಅಯ್ಯಪ್ಪ. ಓ, ಅಯ್ಯಪ್ಪೇನು ಸುಮಾರಾದನಲ್ಲ ಮಲೆ ಮಹದೇಶ್ವರ ಸ್ವಾಮಿ, ಏಳು ಬೆಟ್ಟಕ್ಕೆ ಓನರ ಅಯ್ಯಪ್ಪ. ಹ್ಞೂ, ಅಲ್ಲೋಗಿ ಕುತ್ಕೊಂಡ್ಬಿಟ್ಟವನಿ ತಪಸ್ಸು ಮಾಡ್ಕೊಂಡು ಜನಗಳಿಗೆಲ್ಲ ಒಳ್ಳೇದ್ ಮಾಡ್ಕೊಂಡು. ನೋಡಕ್ಕೆ ಒಂದ್ ಚಂದ ಒಂದ್ ಕಣ್ ಪುಟ್ರಂಗಜ್ಜಿ. ಹೊಲ್ಟ್ ಬಿಡೋಣ. ಇನ್ನು ತಿಂಡಿ ಪಂಡಿ ಬೇಡ, ಅಲ್ಲೇ ಬೆಟ್ಟದಾಗೇನ ಉಂಬಕ್ಕಿಕ್ತಾರಂತೆ ತಿಂಡಿನ, ತಿಂಡಿ ಕೊಡ್ತಾರೆ. ನಾವು ದರ್ಶನ ಮಾಡ್ಕೊಂಡು ಆಗ ಈಗ ಅಂಬಾಗ ಮಧ್ಯಾಹ್ನದಾಗ ಉಂಬಕ್ಕಿಕ್ತಾರೆ. ಉಂಡು ತಿಂದುನು ಅಲ್ಲಿ ನಾಲ್ಕು ಜನ ಕೇಳೋಣ, ಏನೇನ್ ನೋಡ್ಬೋದು, ಎತ್ತೆತ್ ನೋಡ್ಬೋದು ಅಂತಾರೆ. ನೋಡ್ಕೊಂಡು ಆದ್ರೆ ಬೈನಾಗ ಬರೋಣ, ಇಲ್ಲ ಅಲ್ಲೇ ಇದ್ದು ಎದ್ದಾಗ ಎದ್ದು ಇನ್ನೊಂದ್ ತಿರುಗಿ ದರ್ಶನ ಮಾಡ್ಕೊಂಡು ಎದ್ದಾಗ ಬರೋಣ. ಹಾ, ಅಂದ್ರೆ ಬೋಲ್ ಚೆನ್ನಾಗೈತೆ ಅಂತ ಕಟ್ಬಿಟ್ರಂಗಜ್ಜಿ ಮಲೆ ಮಹದೇಶ್ವರನ್ ಬೆಟ್ಟ.
ಸೋರ್ಕಣೆ ಅಮ್ಮ ಯಾತಂಗಾರೆ. ಈಗ ಇವತ್ತು 30, 31, 1, ಇನ್ನೆರಡೇ ದಿನ, ನಾಳೆಗೆ ಬಿಟ್ಟು ನಾಡ್ದೇನ. ಆ ಹಂಗಾರೆ ನಮ್ಮ ಸುಶೀಲ ಮುಂತಾಗು ಮಾತಾಡ್ತೀನಿ ಕಣೆ ಅಮ್ಮಣ್ಣಿ ನಾನು. ಹಾಂ, ನೀನು ನಾಳೆಗೆ ಒಂದ್ಸಲಿ ಬಂದು ಗ್ಯಾಪ್ನಸ್ ನಮ್ಗೆ.
ಓ ಓ ಪುಟ್ರಂಗಜ್ಜಿ, ಆತು. ಇನ್ನೇನ್ ನಿನ್ ಕೋಳಿ ಗಿಳಿ ಮಾರಿರೋ ದುಡ್ಡು ಐತೆ, ನಿನ್ ಹಿಡಿಯಕ್ಕಾಗಲ್ಲ ಬಿಡಮ್ಮ ಪುಟ್ರಂಗಜ್ಜಿ. ಹಾ, ಹೋಗ್ ಬರೋಣ ಹೇಳು.
ಅಯ್ಯ, ಆತು ನೋಡಿ ಅಮ್ಮಣ್ಣಿ. ಹಿರಿಕರು ದೊಡ್ಡರು ಹೇಳಿಲ್ವೇ, ಇಲ್ಲ ದೇಶನಾದ್ರೂ ನೋಡ್ಬೇಕಂತೆ, ಇಲ್ಲ ಕುಕ್ಕುರ್ಸ್ಕೊಂಡು ಕೋಸನಾದ್ರೂ ಓದ್ಬೇಕಂತೆ. ಎರಡು ಮಾಡಕ್ಕಾಗಿಲ್ಲ ಅಂದ್ರೆ ಹೆಂಗೆ ಹೇಳು? ಹಾ, ಅದಕ್ಕೆ ನಾಲ್ಕು ಕಡೆ ತಿಳ್ಕೊಂಬರೋದು ನಡಿ, ಈಗೇನು ಹೋಗ್ ಬರೋದು ನಡಿ.
ಆತು ಕಣ್ ಪುಟ್ರಂಗಜ್ಜಿ, ಆತು. ನೀನ್ ಸುಶೀಲ ಮುಂತಾಗ ಮಾತಾಡ್ಕ, ನಾಳೆಗ್ ಬರ್ತೀನಿ.
ವಾ ವಾ, ಆತು ಹೇಳು.